ಸಮಿತ್ ರೆಡಿ ಆಯ್ನಾ? ಕುಜಲ್ ಅಂಚದ ಚಟ್ಟೆ ಬಾರು ನಡಕ ಇಂಚ ಸ್ಟೈಲ್ ಅದು ಬಾರು, ಸ್ಟೈಲ್ ಅದು ತುಕ ಏಮಂದು ಬರ್ಬೇಕು ತುಕ. ಅಂಚ ಅಂಚತ್ತು ಮಾರ, ಇಂಚ ಇಂಚ ಉಂಟು. ಅಮ್ಮ ಬಣ್ಣ ಕೇಣೆ ಇಂಚ. ಇನ್ಯವೇ. ನಾವು ಎಲ್ಲಿಗೆ ಹೋಗುದು ಸಮಿತ್?
ನಾಟಕಕ್ಕೆ.
ಯಾರ ನಾಟಕ?
ಕಾಪಿ ಕಾಡುದು.
ಕಾಪಿ ಕಾರ್ಡ್ನ ನಾಟಕಕ್ಕೆ ಹೋಗ್ತಾ ಇದ್ದೇವೆ ನಾವೆಲ್ಲ. ನೋಡಿ, ನಾಟಕದ ಟಿಕೆಟ್ ಕೈಯಲ್ಲಿ ಉಂಟು. ಎರಡೆರಡು ಟಿಕೆಟ್ ಉಂಟು ನಮ್ಮ ಹತ್ರ. ಒಂದು ಟಿಕೆಟ್ ಒಬ್ಬರು ಕೊಟ್ಟದ್ದು, ಒಂದು ಟಿಕೆಟ್ ನಾವು ತೆಗೆದದ್ದು. ಫೈವ್ ಹಂಡ್ರೆಡ್ನ ಟಿಕೆಟ್ ಉಂಟು, ಒಂದು ಸಾವಿರದ ಟಿಕೆಟ್ ಉಂಟು. ಹೆಸರೆಂತ ಗೊತ್ತುಂಟಾ? ಎಣ್ಣೆಯ ಏ ಯಾನೋರಿ ಬರೋಲಿಯಾ ತುಳು ನಾಟಕ, ಕಾಪಿಕಾಡ್ನ ನಾಟಕ. ಹ್ಞೂ ಇಲ್ಲಿ ಇವರ ಜಗಳ ಆಗ್ತಾ ಉಂಟು ನೋಡಿ. ಕಾರಲ್ಲಿ ಇಷ್ಟು ಜಾಗ ಉಂಟು, ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲದಾಗೆ ಒಬ್ಬ ಅವಳ ಮೇಲ್ಗಡೆ ಅವನು ಕೂತ್ಕೊಂಡಿದ್ದಾನೆ. ಅವನಿಗೆ ಅದೇ ಜಾಗ ಆಗ್ಬೇಕಂತೆ. ಅಯ್ಯೋ, ಇಬ್ಬಿಬ್ರು ಮಕ್ಕಳಿದ್ರೆ ಹಾಗೆ ಜಗಳವೇ ಜಗಳ ಮನೆಯಲ್ಲಿ. ಒಬ್ಬರು ಮಕ್ಕಳಿದ್ರೆ ಕೇಳುವವರು ಕೇಳೋದು ಒಬ್ಬರೇವಾ ಒಬ್ಬರೇವಾ ಅಂತ. ಎರಡಾದ್ರೆ ಹೀಗೆ.
<laughs>
ನಿಂಗೆ ಅಮ್ಮಗೆ ರೆಸ್ಪೆಕ್ಟ್ ಇಜ್ಜ ಅಪ್ಪಗ? ಅಮ್ಮನ ಪಾತ್ರೆ ಬೆಲೆ ಇಜ್ಜ?
ನಡುಟು ಕುಲ್ವೆ ಬೊಕ್ಕೆ
ನಾನು ಊರು ಬಿಟ್ಟು ಎಲ್ಲಿಗಾದ್ರೂ ಹೋಗ್ತೇನೆ. ಯಾವ ಪೆನಿಗಳು ಬಿಡ್ತು ಆ ಎದುರು ಒಳ್ಳೆ ಕುಳ್ಳು ಲಕ್ಕು ಖುಷಿ ಲಕ್ ಮಲ್ಲದ ಮಲ್ಲಗ ಪಣ್ಣಕ್ಕೆ ನೋಡಿ ಲಕ್ ಬಣ್ಣಕ್ಕೆ.
ನಡುಟುಗಳು
ನಡುಡುಗಳು ಈ ನಡುಡುಗಳೇ ರಿಜಿ. ಹಾಂ, ಅಮ್ಮ ದೇವರೇ, ಸಾಕಾದ್ ಬೋಡು. ಹ್ಞೂ ಹ್ಞೂ ಎಂತ ಸೆಕೆ ಆಗ್ತದೆ, ಸೆಕೆ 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 ಆಗ್ತದೆ.
ಅಮ್ಮ.
ನನ್ನ ಗಂಡ ರೆಡಿ ಆಗಲಿಲ್ಲ ಇನ್ನೂ ಕೂಡ. ನಾವು ರೆಡಿಯಾಗಿ ಒಂದು ಅರ್ಧ ಗಂಟೆ ಜಾಸ್ತಿ ಆಯಿತು ಅಲ್ವಾ ಖುಷಿ? ಅವಳಪ್ಪ ಫೋನಲ್ಲಿ, ಫುಲ್ ಟೈಮ್ ಫೋನಲ್ಲಿ. ನಾವು ಯಾ ಎಲ್ಲಿಯಾದರೂ ಫೋನಲ್ಲಿ ಮಾತಾಡಿದರೆ ಎಷ್ಟು ಹೊತ್ತು ಫೋನ್ ಫೋನ್ ಅಂತ ಹೇಳ್ತಾರೆ.
ಆ
ನಾವು ನನ್ನ ಅಮ್ಮನ ಹತ್ರ ಮಾತಾಡೋದು, ಅವಾಗ ಹೇಳ್ತಾರೆ ಎಷ್ಟೊತ್ತು ಫೋನಲ್ಲಿ ಫೋನಲ್ಲೇ ಇರೋದು ಫುಲ್ ಟೈಮ್ ಅಂತ. ಅವರು ಮಾತಾಡುವಾಗ ಮಾತ್ರ ಗೊತ್ತಾಗೋದಿಲ್ಲ, ಟೈಮೆಲ್ಲ ಹೋದದ್ದು ಗೊತ್ತಾಗೋದಿಲ್ಲ. ಯಾನೊರಿ ಬರೋಲಿಯಾ, ಯಾನ್ ಒರಿಯೇ ಬರೋಲಿಯಾ ನಾಟಕದ ಹೆಸರು.
ಹಾಂ ಯಾನೋರಿ
ಈರಂಚ ಆ ಅವು ಒಂಚೂರು ಬೇತನದ ತೂಲೆ ಯಾನೋರಿ ಬರೋಲಿಯಾ
ಒಂದು ಅಂಚೊಳ್ಳೇನೆ ಯಾನೋರಿಯಾ ಅಂದು ಉಂಡು ಯಾನೋರಿ ಇಂದುಳ್ಳೇನೆ ರೀ ಮಾತ್ರ ಯಾನೋರಿ ಬರೋಲಿಯಾ
ನಾ ಪಂಜ ನೀರು ಕುಡ್ಲದ ತುಡು ಪಾತ್ರ ಬೇತನೆ ಆ ಕುಡ್ಲದತ್ತು ಒಂದು
ಎಂಜ ಓ ಎಂಜ ಹಾಂ ಕಪಾಟ್ ಉಂಡದ ಏರ್ನ ಈರ್ನ. ನನ್ನ ಮಗ ಒಮ್ಮೆ ಬೇಗ ಬೆಳೆದು ದೊಡ್ಡದಾದರೆ ಸಾಕಿತ್ತು, ಮತ್ತು ನಾನು ಮಗನೊಟ್ಟಿಗೆ ತಿರ್ಗಾಡ್ಬೋದು ಅಲ್ವಾ? ಆವಾಗ ಅವನು ನಿನ್ನನ್ನು ತಿರುಗಿಸ್ತೀಯಾ ಸಮಿತ್?
ನಾನು ಹಾ ಕಾಲು
ಅಲ್ಲ ಬೇರೆ ಅಲ್ಲೇ ಅಲ್ಲದಿದ್ದರೆ ಬೇರೆ ಯಾರನ್ನಾದರೂ ತಿರುಗಿಸ್ತೀಯಾ? ಹಾಂ, ಅವನು ಅವನು ದೊಡ್ಡವನಾಗುವಾಗ ಉಂಟಲ್ಲ, ಒಂದು ಮಿನಿಟ್ ಹೇಳ್ತೇನೆ. ನಾನು ಅವನ ಹತ್ರ ಕೇಳ್ತೇನೆ, ನೀನು ಏನು ದೊಡ್ಡವನಾಗುವಾಗ ಕಾರ್ ತೆಗಿತೀಯಲ್ಲ, ಅವಾಗ ಫ್ರಂಟ್ ಸೀಟಲ್ಲಿ ಯಾರನ್ನು ಕೂತ್ಕೊಳಿಸ್ತೀಯಾ ಅಂತ ಕೇಳ್ತೇನೆ. ಅಪ್ಪನನ್ನು ಕೂತ್ಕೊಳಿಸ್ತೀಯಾ ಅಲ್ಲ ಅಮ್ಮನನ್ನು ಕೂತ್ಕೊಳಿಸ್ತೀಯಾ ಅಂತ ಸಮಿತ್ನ ಹತ್ರ ಕೇಳಿದೆ ನಾನು. ಅವಾಗ ಅವನು ಹೇಳುದು, ಅವನಿಗೆ ಕನ್ಫ್ಯೂಸ್ ಆಯಿತು ಹಾಗೆ ಕೇಳುವಾಗ ಯಾರನ್ನು ಹೇಳುದು. ಇವಾಗ ಒಬ್ಬರನ್ನು ಹೇಳಿದ್ರೆ ಒಬ್ಬರಿಗೆ ಬೇಸರ ಆಗ್ತದಲ್ವಾ, ಅದಕ್ಕೆ ಅವನು ಹೇಳುದು ನನ್ನ ಹತ್ರ, ನಾನು ಕಾರು ತೆಗೆಯುವಾಗ ಫ್ರಂಟಲ್ಲಿ ಸೀಟೇ ಇಲ್ಲಂತೆ, ಅವನು ತೆಗೆಯುವ ಕಾರಲ್ಲಿ ಫ್ರಂಟಲ್ಲಿ ಸೀಟ್ ಇಲ್ಲಂತೆ, ಒಂದೇ ಸೀಟ್, ಡ್ರೈವ್ ಡ್ರೈವಿಂಗ್ ಮಾಡಲಿಕ್ಕೆ ಮಾತ್ರ ಅವನಿಗೆ ಮಾತ್ರ ಸೀಟ್ ಅಂತೆ, ಬಾಕಿ ಎಲ್ಲ ಸೀಟ್ ಹಿಂದೆಗಡೆ ಅಂತೆ ಅಲ್ವಾ ಸಮಿತೆ?
ಹ್ಮ್
ಹಾಗೆ ಅವನು ಡ್ರೈವಿಂಗ್ ಮಾಡುವಾಗ ಎಲ್ಲರೂ ಹಿಂದೆ ಕೂತ್ಕೊಂಡು ಹೋಗುದು ಅಲ್ವಾ?
ಹ್ಮ್
ಅವನು ದೊಡ್ಡವನಾಗುವಾಗ ನಾನೆಲ್ಲಿರ್ತೇನೋ ಅಲ್ವಾ ಸಮಿತ್?
ನಾನು ದೊಡ್ಡ
ನಾನೊಂದು ಮೂಲೆಯಲ್ಲಿ ಇರ್ಬೋದು ಅವಾಗ.
ಅಂಬರ್ ಸೀತ ತೆಗುತ್ತೀನಿ.
ಹ್ಞೂ
ಅಂಬರ್ ಸೀತ
ಶೆಕೆ ಶೆಕೆ ಆಗ್ತದೆ, ಶೆಕೆ ಆಗ್ತದೆ.
ಎಷ್ಟು ಸೊಕೆ ಆಗ್ತದೆ
ಆ ನಿನ್ನ ಅಪ್ಪನನ್ನು ಕಾದು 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 ಸೆಕೆಯಾಗಿ ಎಲ್ಲ ಮೇಕಪ್ ಎಲ್ಲ ಹಾಳಾಯ್ತು ನಾನು.
ಪಪ್ಪ ಆಯ್ತಾ?
ಅಪ್ಪ ಎಂತ ಹೆಂಗಸರಾಗೆ ಸಾರಿ ಎಲ್ಲ ಉಡ್ಲಿಕ್ಕುಂಟು ಅಪ್ಪನಿಗೆ.
ಪಪ್ಪ ಹುಡುಗಿ ಹುಡುಗಿ ಪಪ್ಪ
ಮಗ ಅಲ್ಲಿ ಅವ್ರು ನೋಡ್ತಾ ಇದ್ದಾನೆ. ಶಮ್ಮು ಡ್ರೈವಿಂಗ್ ಮಾಡ್ಬು ಶಮ್ಮು ಹಿಂಗೆ ಪೋಯ್ ಪಪ್ಪ ಇಪ್ಪಡಿಲ್ಲ ಅಲ್ಲಿ ಪಪ್ಪ ಪೊಣ್ಣ ಹೊಡಿತೀನಿ ನಾಣ ಹೊಡಿತೀನಿ.
ಅಪ್ಪ ಅದ
ಶೇ ಮಿಸ್ ಆಯ್ತು ನನಗೆ. ಯಾವಾಗಲೂ ಅನಿಸೋದು ನಾನು ಗಂಡಸಾಗಬೇಕಿತ್ತು, ಅವ್ರು ಹೆಂಗಸಾಗಬೇಕಿತ್ತು. ಆವಾಗ ಹೆಂಗಸಿನ ಕಷ್ಟ ಎಲ್ಲ ಅವರಿಗೆ ಗೊತ್ತಾಗ್ತಾ ಇತ್ತು.
ಅಮ್ಮ ಎಷ್ಟು ಮಾಡುವೆ?
ನಾನು ಸ್ವಲ್ಪ ಓವರ್ ಆಗಿ ತಿರ್ಗಾಡಿ ಎಲ್ಲ ಫ್ರೆಂಡ್ಸ್ನೊಟ್ಟಿಗೆ ಜಾಲಿ ಎಲ್ಲ ಮಾಡಿ ಬರ್ತಾ ಇದ್ದೆ. ಇನ್ನೊಂದು ಜನ್ಮದಲ್ಲಿ ಅವರೇ ಅವರನ್ನೇ ಮದುವೆ ಆಗಬೇಕು ನಾನು, ಅವರು ಮಾತ್ರ ಹೆಂಡತಿ ಆಗಬೇಕು, ನಾನು ಗಂಡಸಾಗಬೇಕು, ನಾನು ಗಂಡ ಆಗಬೇಕು.
ಅಮ್ಮ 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 ಮನೋಬ್ಲ ಎಷ್ಟು ಮಾಡುವೆ ಅಂದ
ವಾಚ್ ವಾಚ್ ಈನ
ಪಾಪ ಅರ್ಧ ಗಂಟೆ ಆಯ್ತಾ?
ಅರ್ಧ ಗಂಟೆ ಹಿಡಿದು ಏಳು ಗಂಟೆ ಹೋಗೋಣ.
ಹ್ಞೂ ಅಂದು ಈರ್ದಾಯ್ ಬೊಕ ಎಂಗಳ ಹೊಣ್ಣು ಫಸ್ಟಿಗೆ ಪಿದಾಡ್ದು ಗುಳ್ಳಿ ಬೊಕ ಈ ಪಂತ್ ಪಂತ ಜರ ಖುಷಿ ಕೊಡೆ
ಇಲ್ಲಿ ಊರು ತುಂಬಿದ್ದಾರೆ. ಏನು ಊರು ಬಿದ್ದಾಡ ಬಿಡ್ರಿ ಅಂತ.
ಪಂತಿದ್ದಾರ
ಐನರಿಕ ಪಿ ಐನರಿಕ ಪೋ ತಾವಡು ಮುಟ್ಪಡ್ತು.
ಹಾ ಕೋಡ ಪಂತಾರಿ
they ಐನೂರು ರೂಪಾಯಿ ಬೀಗ ಉಂಟು ಮೇ.
ಅಲ್ಲ ಅಲ್ಲ ಇಟ್ಟಿಲ್ಲ.
ಓ ಸೆಕೆನೆ ಬಾರಿ ಸೆಕೆನೆ.
ಟಿಕೆಟ್ ಉಂಡಾತ?
ಟಿಕೆಟ್ ಒಂಜುಂಡು ಕುಡೊಂಜುಂಡು
ಟಿಕೆಟ್ ಉಂಟು.
ರಡ್ಲಂಡು ರಡ್ಲಂಡು ಅಂದಿದೆ ತೂಲೆ
ತುಲ ತುಲ ತುಲ
ಹಾಂ ಅಕ್ಲೆ ಅಕ್ಲು ಬರ್ಪೇರಿಗೆನಾ
ತೂಲೆ ಕುಡು
ಕುಡೊಂಜಿ ಎನ್ನಟಿಜ್ಜಿ.
ಗ್ಲಾಸ್ ಇಂದ ಒಂದು
ರೈಟ್ ರೈಟ್
ಅಜ್ಜ ಕಡಲೆ ಉಂಡದ ಗ್ಲಾಸ್ ಇಂದ
ಉಂಡು ಉಂಡು
ಹಾಂ ಗ್ಲಾಸ್ ಪೌಡ
ಬಂದಿದೆ.
ಪಾಪ ಎಸಿ ಬೊಚ್ಚಿ ಏಸಿ ಅವು ಗ್ಲಾಸ್ ಮಾಡು.
ಏಸಿ ಪಾಡ್ಕ ಸೆಕೆ ಆಪುಂಡು ಒಂಚೂರು ಪೊರ್ತು ಪಾಡ್ಲೆ ಒಂಚೂರು ಪೊರ್ತು ಪಾಡ್ಲೆ ಸೆಕೆ ಅಣ್ಣ
ಆಯ್ತಾಯ್ತು.
ಗ್ಯಾಪ್ ಉಂಟದ.
ಕೊಡ್ಬೇಕು.
ಹ್ಞೂ
ಎಂತ
ಇದಾತು ಬನ್ನಿ.
ನಾನು ಅಂಗಿ ಮಿತ್ತಿತ್ತು.
ಆ ಪಪ್ಪ, ನಾನು ಬರೋಡ ಅಪ್ಪ ಕ್ಯಾಪ್ ಗುಂಡು.
ಅಲ್ಲಣ್ಣ
ನಾನು ನಾನೇ.
ಯಾನವ್ರಿ ಬರಲ್ಯಾ ಯಾನ್ ಬಿದಾಡ್ ನಿಲ್ಲಾರ್ದು.
ಖುಷಿಗೊಂದು ಸ್ಲಿಪ್ಪರ್ ತೆಗೆದು ಹೋಗುವ ಅಂತ, ಅವಳ ಸ್ಲಿಪ್ಪರ್ ಹಾಳಾಗಿದೆ.
ಚಪ್ಪಲ್ ಸೈಜ್
ಸೈಜ್ ಆಯ್ತು.
ಅಯ್ಯ
ಪಪ್ಪ ಬೆಳ್ಳಿ ಹಾಕೊಂಡಿದ್ದೇನೆ.
ಉಂಟು ಪಾಟ್
ಸೈಜ್ ಹಾಕುತ್ತಲ್ಲ.
ಗಟ್ಟಿ ಬರ್ಬೋದು.
ಹಾಂ, ಗಟ್ಟಿ ಗಟ್ಟಿ. ಇರೆಗ್ಲ ಟೂ ಟೈಟ್ನೆಸ್ ಮನ್ಪೊಡು ಫ್ರಂಟ್ ಆರ್ನ ಕಾರ್
I will manage.
ಮನ್ಪೊಲಿ.
Walk with comfort.
ಒಂದೇ ಮಾಡಿತ್ತು ಎಂಕ
ಗಟ್ಟಿ
ನಡುವಲ್ಲಿ
ಮೂಜೆ
ನಡುಟು.
ಅವ್ರಿಗೆ ಯಾಕಂತ ಹೇಳಿದ್ರ ಈಗ ಟೈರ್ ಇಲ್ಲಲ್ಲಿ ಪಂಚರ್ ಗಿಂಚರ್.
ಏನೇಟೆ ಹುಳುಗ
ಅವು ಈ ಆಮೆಗೆ ಒಂದು
ಅಮ್ಮ.
ಸರಿ
ಅವಳೆ ಹೆಂಗುಳ್ಳ
ಆ ತಾಯ ನಿಂಚು ಮಾಡಿ.
ಆಯ ಮೂಜಿಂದ ಇಟ್ಕೊಳ್ಳ ಮೂಜಿಂದ ಇಟ್ಕೊಳ್ಳ ಆಯ ಬನ್ನಿ.
ಹಾಂ. ಏ.
ನಾಟಕ ಯಾನೋರಿ ಬರೋಲಿಯ ಕಲಾಭಿಮಾನಿಗಳ ಅಪೇಕ್ಷೆ ನಿಮಿತ್ತ ಕೊಡವರ ಕುಸೆಲ್ದರಸೆ ನವೀನ್ ಪಡೀಲ್, ನಮರಸರಾಜಿ ಭೋಜರಾಜ ವಾಮಂಜು, ತೆಲಿಕೆದ ಬೊಳ್ಳಿ ದೇವದಾಸ್ ಕಾಪಿಕಾಡ್, ಸಾಯಿ ಕೃಷ್ಣ ಕುಡ್ಲ ಅಂಚನೆ.
ನೆಕ್ಸ್ಟ್ ಡೇಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಅಕ್ಕನ ಗಂಡ ಇವತ್ತು ಶಬರಿಮಲೆಗೆ ಹೋಗುದು, ಅಕ್ಕನ ಗಂಡ ಮತ್ತು ಮಗ. ನನಗೆ ಇವತ್ತು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ, ಹಾಗಾಗಿ ಅವರಿಬ್ಬರು ಹೋಗಿ ಮನೆಗೆ ಬಂದದ್ದು ನಂದು. ಚಟ್ಟಂಬಡೆ ಮಾಡಿದ್ದೇನೆ, ಸಂಜೆಯ ತಿಂಡಿ ಚಟ್ಟಂಬಡೆ.
ಚಟ್ಟಂಬಡೆ ಒಳ್ಳೇದಾಗಿದೆ. ಏನೋ ಅಂಕಲ್ ಬೇತನೆ ಬರ್ಲು. ಒಳ್ಳೇದಾಗಿದೆ ಚಟ್ಟಂಬಡೆ. ನಮಗೆಲ್ಲ ಚಟ್ಟಂಬಡೆ ತುಂಬ ಇಷ್ಟ. ಹಾಂ ಹ್ಞೂ ಅವಳು ಹೋಗುದು ಮನೆಗೆ.
ಬಾಯ್ ಬಾಯ್.
ಬಾಯ್ ಬಾಯ್.
ಅವಳೆಲ್ಲಿ ನಿಲ್ತಾಳಂತೆ. ಅವಳ ಗಂಡ ಮಲೆಗೆ ಹೋಗಿದ್ದಾರೆ, ಶಬರಿಮಲೆಗೆ. ಈ ಸಲ ನನ್ನ ಗಂಡ ಹೋಗ್ಲಿಲ್ಲ.
ಬಪ್ಪಾರ ಇಜ್ಜೆ ಬೋಪೆ ಇಂಟರ್ನೆಟ್ ಬಾಕಿ ಆಗಿಲ್ಲ.
ಹಾಂ ಐನೈತೆ ಹಾಕ್ಲ ಪೊಡಿ ಮಣ್ಪೇರುಂಡಿಯ ಗುದ್ದು ಗುದ್ದು ಗೊಬ್ಬೊಂದು
ನಮ್ಮ ಪೈಸೆ ಮಲ್ಲದ
ಹಾಂ ನಿಕ್ಲ ಮಲ್ಲ.
ನಮ್ಮ ಮಲ್ಲದ.
ಹೋಗುವಾಗ ಸೋರೆಕಾಯಿ ತೆಗೆದುಕೊಂಡು ಹೋಗ್ತಾ ಇದ್ದಾಳೆ. ಇದು ಅವಳು ಕೊಟ್ಟದ್ದು, ಅಕ್ಕ ಕೊಟ್ಟದ್ದು. ಅವರ ಮನೆಯಲ್ಲಿ ಸೋರೆ ಸೋರೆಕಾಯಿದ ಉಂಟೆ, ಸೋರೆಕಾಯಿದ ಸೋರೆಕಾಯಿ ಆಗ್ತದೆ, ಸೋರೆಕಾಯಿ.
ಅಮ್ಮ ಬಲ ಅಮ್ಮ ಅಂದ್ಯಾ ವಾಕಿಂಗ್ ಆಪುನ್ ಬಲೆ
ಹಾಂ ಏನ್ ಬರ್ಪೂಜಿ ನಿಕ್ಕಿ ಬಿಡ್ತು ಬರ ಚಾರ್ಲಿ ಅರ ಬರ್ರ ಕಾಪುಣೆಯ.
ಬಲೆ.
ಬೊಡ್ಚಿ ಬೊಡ್ಚಿ ಖುಷಿ ಬೋಡ್ಚಿ ಬುಕಾಯಿಗ ಗಾಳಿಗೆ ಹೋಗ್ಬಿಡ ಉಪದ್ರ ಬರ್ಪೆ ಬೊಡ್ಚಿ.
ಬಲೆ ದಾಲ
ಏನ್ ಬರ್ಪೂಜಿ ಖುಷಿ ದೊಡ್ಡ ಮುಳ್ಳಲ್.
ಜಾಲಾಜಿ ಕೊಟ್ಟು ಆಯ್ತಾ?
ಹಾಂ ಹಾಂ ಆಯ್ತು ಬರ್ಲ.
ಇಂಟರ್ಲಾಕ್ ಕೊಟ್ಟು ಕೊಟ್ಟು
ಏ ಬರ್ಪೂಜಿ ಹಿಂಗೆ ಬರ್ಚಿ ನೀನು. ಏ ಬರ್ಪೂಜಿ ಅವಶಿ
ಚಪ್ಪಲ್ ಬರ್ತದೆ.
ಬಲ ಬಲ.
ಏ ಬರ್ಪೂಜಿ ಹಾಲುಳ್ಳಲ್ಲದೆಯ.
ಬಲೆ ಅಮ್ಮ ದಡಮ್ಮ
ಏ ನಂಗೆ ಇದು ಡಾನ್ಸ್ ಅದೇ.
ಹಾಂ ಹ್ಞೂ
ದಡಮ್ಮ ನಂಗೆ ಪಾಪ ದಡಮ್ಮ ಬರ್ತಾನಿಲ್ಲ
ಹ್ಮ್ ಬಲ.
ಬಾಸು ಬರ್ಪೂಜಿ
ಹ್ಮ್
ಬಾಕಿ ಬರ್ದೆ
ಬೊಡ್ಚಿ ನೀನು ಬರ್ಪೂಜಿ ಬರ್ಪೂಜಿ ಅಶೋ ನಿಕ್ಲು ಪೋಲೆಯಾ
ಬಲೆ ಪ್ಲೀಸ್ ಪ್ಲೀಸ್
ಯಾರು ಖುಷಿ ಆಯ್ತೀಯಾ? ಹಾಂ ಖುಷಿ ಹೋನ್ ಈ ದೊಡ್ಡ ಮುಳ್ಳಲ್ಲ ಅವಳು.
ಅಮ್ಮ ಬಲೆ ಅಮ್ಮ
ಬಲೆ ಬೊಟ್ಟಿ ನೋಡು.
ಬಲೆ ಇದು ಇಂಚ ತಿಂತಿಂದ ಅಂಚಾಕಿ
ಹ್ಞೂ ಏನೇ ರಡ್ಡಿ ನಾನು ಉಣಂದೆ ತಿಂದು ತಿಂದನ್ ಶೈನಿ.
ಬಲ್ಲೆ ಅಮ್ಮ ಫಿಟ್ನೆಸ್
ನನ್ನ ಫಿಟ್ನೆಸ್ ಕರೆಕ್ಟ್ ಉಂಟು.
ಖಾಲಿ ಇಂಚ ಪಾಡ್ನೆ ಉಂಟು ಬಲ್ಲೆ
ಹಾಂ ಹಾಂ ಈಗ ಬಾರ್ದು ಜಿ ಖುಷಿ
ಓ ದಯ ತೂವಲ್ ತಕ್ಕ.
ಅವು ಏನ.
ನಿನ್ನವಾ?
ನಾಯಿಗಳ ತುಮಕು.
ಏನಾ? ಹಾಗೆ ಈ ವ್ಲಾಗ್ ಎರಡು ದಿವಸದ ವ್ಲಾಗ್ ಒಟ್ಟಿಗೆ ಮಾಡಿ ಹಾಕಿದೆ ನಾನು. ಹಾಗೆ ಏನು ಅಂತ ಹೇಳಿದರೆ ಎಡಿಟ್ ಮಾಡಲಿಕ್ಕೆ ಏನು ಇವಾಗ ಇವಾಗ ಇಂಟ್ರೆಸ್ಟ್ ಕಮ್ಮಿ ಆಗ್ತಾ ಬಂತು. ಎಡಿಟ್ ಮಾಡಲಿಕ್ಕೆ ಉದಾಸೀನ ಆಗೋದು ನನಗೆ. ವೀಡಿಯೋ ಆದರೂ ಮಾಡ್ಬೋದು, ಎಡಿಟ್ ಮಾಡೋದು ತುಂಬ ಕಷ್ಟ ಅಂತ ಅನಿಸೋದು ಇವಾಗ. ಹಾಗೆ ಅಲ್ಲೇ ಪೆಂಡಿಂಗ್ ಇತ್ತು. ಹಾಗೆ ವ್ಲಾಗನ್ನು ಎಂಡ್ ಕೂಡ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.